ಒಳ್ಳೆಯವ್ರು ಯಾರ್ದಾರ, ಯಾರು ಕೆಲಸ ಮಾಡ್ತಿದ್ದಾರೆ, ನಿಮ್ ಹಿತ ಯಾರು ಕೇಳ್ತಾರ ಅವ್ರಿಗೆ ಹಾಕ್ಬೇಕಂತ ವಿನಂತಿ ಮಾಡ್ಕೊಳ್ಳಿಕ್ ಬಂದಿದ್ದೆ. ಈಗಾಗಲೇ 25 ವರ್ಷಗಳಿಂದ ಕತ್ತಿ ಕುಟುಂಬದಲ್ಲಿ ವಿದ್ಯುತ್ ಸಹಕಾರಿ ಸಂಘ ನೋಡಿದ್ರು. ಅವಾಗಿನ ಕಾರ್ಯವೈಖರಿ ಆಡಳಿತ ಯಾವ ರೀತಿ ಇತ್ತು, ಈಗ ಜಯಗೌಡ ಅವರ ಅಧ್ಯಕ್ಷ ಆದ್ಮೇಲೆ 3 ತಿಂಗಳಲ್ಲಿ ಯಾವ ರೀತಿ ಕಾರ್ಯವೈಖರಿ ಆಗ್ತಾ ಇದೆ. ಮುಂಚೆ ಎಲ್ಲ ನೀವು TC ಬೇಕಾದ್ರೆ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಹೋಗ್ತಾ ಇಲ್ಲ, ಹೋದಾಗ ಸ್ಯಾಂಕ್ಷನ್ ಆಗ್ತದೆ. ಈಗ ಯಾರು ಹೋಗ್ತಾರೆ? ಗೋಕಾಕ್ ಹೋಗೋದ ಅವಶ್ಯಕತೆ ಇಲ್ಲ, ಬಾಗೇವಾಡಿ ಹೋಗೋದ ಅವಶ್ಯಕತೆ ಇಲ್ಲ, ನಿಪ್ಪಾಣಿಗೆ ಅಥವಾ ಯಾವುದೇ ರವಿ ಇಟ್ಕಲ್ ಅವ್ರ ಮನೆಗೂ ಕೂಡ ಹೋಗೋದ ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ನಿಮ್ ಕೆಲಸ ಮಾಡ್ತಿದ್ದಾರೆ, ಅದನ್ನಷ್ಟು ಮಾತ್ರ ಹೇಳಿಕ್ ನಾನು ಬಂದಿದ್ದೀನಿ. ಅದು ಮುಂದುವರಿಬೇಕಾ ಮತ್ತೆ ನೀವು ಜೀಪ್ ತಗೊಂಡು ಹೋಗ್ಬೇಕಾ? ಯಾವ್ದು ಬೇಕಾ? ಫೋನ್ ಮುಖಾಂತರ ಫೋನ್ ಕೇಳಬೇಕು ಅಥವಾ ಮತ್ತೆ ಜೀಪ್ ಹತ್ಕೊಂಡು ಹೋಗ್ಬೇಕು ಅನ್ನೋದು ನೀವು ನಿರ್ಧಾರ ಮಾಡಬೇಕು. ಬೆಂಕಿಯಾಳದ ಗ್ರಾಮಸ್ಥರು, ಹುಕ್ಕೇರಿ ತಾಲೂಕಿನ ಗ್ರಾಮಸ್ಥರು, ಈ ಬಾಗೇವಾಡಿ ಜಡಿಪಿ ಇರ್ಬೋದು, ಈ ಕಡೆ ಗುಡಿಗೆರೆ ಜಡಿಪಿ ಇರ್ಬೋದು, ನೀವು ನಿರ್ಧಾರ ಮಾಡಬೇಕಾಗಿದೆ. ಏನು ಹಳೆ ಸಿಸ್ಟಮ್ ಬೇಕಾ, ಮನೆಯಲ್ಲಿ ಕೂತೆ ಕೆಲಸ ಆಗ್ಬೇಕು ಹೊಸದನ್ನು ನೀವೇ ನಿರ್ಧಾರ ಮಾಡ್ತಾ ಕಾಲ ಈಗ ಬಂದಿದೆ. 3 ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸುಮಾರು TCಗಳನ್ನು ಬದಲಾವಣೆ ಮಾಡಿದ್ದಾರೆ, 2-3 ಕಾಲದಲ್ಲಿ ನಿರಂತರ ಜ್ಯೋತಿ ಕೊಟ್ಟಿದ್ದಾರೆ ಮತ್ತು ಬಹಳ ಆಕ್ಟಿವ್ ಆಗಿ ಉತ್ಸಾಹ ಆಗಿ ನಿಮ್ಮ.